ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಸಮಾಜ ಚಿಂತಕರ ಹೋರಾಟಕ್ಕೆ, ಸ್ವಾಭಿಮಾನ ಚಳವಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ, ಏನೇ ಬರಲಿ, ಕಬಿನಿ ನೀರಿನಿಂದ ಮುಳುಗಡೆಯಾಗಿರುವ ಭತ್ತದ ಗದ್ದೆಯ ರೈತರಿಗೆ ಈ ಕೂಡಲೇ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಕಬಿನಿ ನೀರಿನಿಂದ ಮುಳುಗಡೆಯಾಗಿರುವ ಭತ್ತದ ಗದ್ದೆಯ ರೈತರಿಗೆ ಈ ಕೂಡಲೇ ಎಕರೆಗೆ 50,000 ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ಪರಿಹಾರ ನೀಡುವವರೆಗೆ ನಮ್ಮ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು. ರೈತರನ್ನು ರಕ್ಷಣೆ ಮಾಡಲೇಬೇಕು, ಮಾಡಲೇಬೇಕು. ಅಯ್ಯಯ್ಯ, ಅಯ್ಯಯ್ಯ, ರೈತರಿಗೆ, ರೈತರವನ್ನು ಹಿತವನ್ನು ಕಾಪಾಡಲಾಗದಂತ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ಕಪಿಲಾ ನದಿಯ ಅಚ್ಚುಕಟ್ಟು ಪ್ರದೇಶದಲ್ಲಿ ಕಳೆದ 20 ದಿನಗಳಿಂದ ಮಳೆ ಸುರಿತಾ ಇದೆ. ರಾಂಪುರ ಮತ್ತು ಹುಲ್ಲಳ್ಳಿ ನಾಲಬೈನಲ್ಲಿ ಸುಮಾರು 15,000ಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ನಾವು ಭತ್ತವನ್ನು ಬೆಳೆದಿದ್ದೀವಿ, ಕಟಾವು ಬಂದಿದೆ. 20 ದಿನಗಳಿಂದ ಮಳೆ ಬಿದ್ದಿದ್ದರಿಂದಾಗಿ ನಮ್ಮ ಫಲಭರಿತವಾಗಿ ಭಾಳ ಚೆನ್ನಾಗಿ ಬಂದಿದ್ದಂಥ ಫಸಲು ಇವತ್ತು ನಮ್ಮ ಮನೆಗೆ ಸೇರಿಲ್ಲ. ಒಂದು ಎಕರೆ ನಾಟಿ ಮಾಡಿಸ್ಬೇಕು ಅಂದರೆ, ಒಂದು ಎಕರೆ ಭತ್ತದ ಫಸಲು ಬೆಳಿಬೇಕು ಅಂದರೆ ಕನಿಷ್ಠ 25,000 ರೂಪಾಯಿ ಖರ್ಚಾಯ್ತದೆ. ಈಗ ನಿನ್ನೆಯಿಂದ 22,000 ಕ್ಯೂಸೆಕ್ಸ್ ನೀರನ್ನ ಕಪಿಲಾ ನದಿಯ ಮುಖಾಂತರ ತಮಿಳುನಾಡಿಗೆ ನೀರನ್ನ ಬಿಟ್ಟಿರುವಂಥದ್ದು. ಯಾಕಂದರೆ ಮಳೆ ಕೇರಳದಲ್ಲಿ ಒಳ್ಳೆ ಮಳೆಯಾಗಿದೆ, ಕಪಿಲಾ ಅಣೆಕಟ್ಟೆಗೆ ಒಳ್ಳೆ ನೀರಿನ ಒಳಹರಿವಿದೆ, ನಾವು ನೀರು ಬಿಡಲೇಬೇಕು. ಆದರೆ ಆ ಕಪಿಲಾ ನದಿಯ ಅಕ್ಕಪಕ್ಕದ ಗದ್ದೆಗಳು, ರಾಂಪುರ ಮತ್ತು ಹುಲ್ಲಳ್ಳಿ ನಾಲ ಬಯಲಿನ ಗದ್ದೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿರೋದ್ರಿಂದಾಗಿ ನಮ್ಮ ಅಲ್ಲಿನ ಭತ್ತದ ಬೆಳೆದಿರೋಂಥ ರೈತರ ಬದುಕು ಇವತ್ತು ಸಂಕಷ್ಟಕ್ಕೆ ಸಿಲುಕಿರೋಂಥದ್ದು. ಇಂಥ ಒಂದು ಸಂಕಷ್ಟಕ್ಕೆ ಸಿಲುಕಿರೋ ಅಂಥ ರೈತರುಗಳಿಗೆ ಕನಿಷ್ಠ 50,000 ರೂಪಾಯಿ ಎಕರೆಗೆ ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿ ಸರ್ಕಾರಕ್ಕೆ ತುರ್ತು ಪ್ರತಿಭಟನೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಇನ್ನೊಂದು ತಾರತಮ್ಯ ಇದೆ. ಮೊನ್ನೆ ಗುಜರಾತ್ನಲ್ಲಿ ವಿಮಾನ ಅಪಘಾತ ಆದಾಗ ನಾವು ಕೂಡ ಸಂಕಟಪಟ್ಟು, ನೋವನ್ನು ಪಟ್ಟು ಶಾಂತಿ ಕೋರಿದ್ವಿ. ಮತ್ತು ಕ್ರಿಕೆಟ್ನಲ್ಲಿ ಕಾಲು ತುಳಿತ ಆದಂಥ ಮನೆ ಮಕ್ಕಳು ಸತ್ತಾಗಲೂ ಕೂಡ ನಾವು ಅದಕ್ಕೆ ಕಂಬನಿ ಸುರಿಸ್ತೋ.
ನಮ್ಮ ರೈತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಆತ್ಮಹತ್ಯೆ ಮಾಡ್ಕೊತಾರೆ. ಅದಕ್ಕೂ ಕೂಡ ನಾವು ಸಂಕಟ ಪಡಲೇಬೇಕು, ಮರುಗ್ತೀವಿ. ನಾವು ಭಾರತಾಂಬೆ ಮಕ್ಕಳು ಒಂದೇ ದೇಶದಲ್ಲಿದ್ದೀವಿ. ಅಲ್ಲಿ ವಿಮಾನದಿಂದ ಬಿದ್ದು ಸತ್ತರೆ 1 ಕೋಟಿ ರೂಪಾಯಿ ಪರಿಹಾರ. ಇಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿರಾಟ್ ಕೊಹ್ಲಿ ನೋಡೋಕೆ ಹೋಗಿ ಕಾಲು ತುಳುಕಕ್ಕೆ ಸಿಕ್ಕಿ ಸತ್ತರೆ 25 ಲಕ್ಷ ರೂಪಾಯಿ ಪರಿಹಾರ. ಅದೇ ಈ ದೇಶದ ಆಹಾರ ಭದ್ರತೆಗೋಸ್ಕರ ದುಡಿದು ಆತ್ಮಹತ್ಯೆ ಮಾಡ್ಕೊಂಡ್ರೆ ರೈತರು ಕೊಡ್ತಾ ಇರೋದು ಪರಿಹಾರ 5 ಲಕ್ಷ ರೂಪಾಯಿ ಮಾತ್ರ. ಈ ಭಾರತಾಂಬೆಯ ಮೂಲ ಮಕ್ಕಳು ನಾವು. ಈ ಭಾರತ ಮಾತೆಯ ಪ್ರತಿ ಒಂದೊಂದು ಇಂಚು ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದಿರೋರು ನಾವು. ಈ ದೇಶದ ಮೂಲ ನಿವಾಸಿಗಳು ನಾವು. ಯಾಕೆ ಈ ತಾರತಮ್ಯ? ಇದ್ರ ಬಗ್ಗೆನೂ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ಇಲ್ಲಿ ಈ ದೇಶದಲ್ಲಿ ಎಲ್ಲ ಜೀವಗಳಿಗೂ ಒಂದೇ ಬೆಲೆ. ಏನು ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ, ಈ ದೇಶಕ್ಕೋಸ್ಕರ ದೊಡ್ಡ ಮಟ್ಟದ ಕೊಡುಗೆ ನೀಡಿರೋಂಥ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನು 5 ಲಕ್ಷ ರೂಪಾಯಿ ಪರಿಹಾರ ಇದೆ, ಇದನ್ನು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ 1 ಕೋಟಿ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ವಿದ್ಯಾಸಾಗರ್ ಅಧ್ಯಕ್ಷರು.
ಏನು ಕಪಿಲಾ ನದಿಗಳ ಮೂಲಕ ಇವತ್ತು ಹುಲ್ಲಳ್ಳಿ, ರಾಂಪುರ ನಾಲೆಗಳಲ್ಲಿ ನಮ್ಮ ರೈತರು ಏನು ಉತ್ತಮವಾದಂಥ ಬೆಳೆಯನ್ನು ಬೆಳೆದಿದ್ರು. ಆದರೆ ಆ ಬೆಳೆ ಜಲಾಮೃತವಾಗಿದೆ. ನಾವು ಕೇಳ್ತಾ ಇರೋದು ಒಂದೇ, ಕೂಡಲೇ ಸೂಕ್ತ ಪರಿಹಾರವನ್ನು ಸರ್ಕಾರ ಕೊಡಬೇಕು. ಯಾಕಂದರೆ ರೈತ ಹಿತವನ್ನು ಕಾಯಬೇಕು, ರೈತರನ್ನು ರಕ್ಷಣೆ ಮಾಡಬೇಕು. ಈ ಒಂದು ಆಹಾರ ಭದ್ರತೆಯನ್ನು ಹುಟ್ಟಾಕುವಂಥ ರೈತರುಗಳಿಗೆ ಇವತ್ತು ಒಂದು ರಕ್ಷಣೆ ಮಾಡುವಂಥ ದಿಕ್ಕಿನಲ್ಲಿ ಯೋಚನೆ ಮಾಡಲಿಲ್ಲ ಅಂದರೆ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ವ್ಯವಸಾಯ ಮಾಡುವುದು ಕಮ್ಮಿ ಆಗ್ತದೆ ಮತ್ತು ಆಹಾರ ಭದ್ರತೆಗೆ ತುಂಬ ಕೊರತೆ ಆಯ್ತದೆ. ಹಂಗಾಗಿ ರೈತರ ಹಿತವನ್ನು ಕಾಯಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ನಾವು ಇವತ್ತು ತಹಸೀಲ್ದಾರ್ ಮುಖೇನ ನಾವು ಮನವಿ ಮಾಡ್ತಾ ಇದ್ದೀವಿ. ಕೂಡಲೇ ಸೂಕ್ತ ಪರಿಹಾರ 50,000ಕ್ಕಿಂತ ಹೆಚ್ಚು ಪರಿಹಾರವನ್ನು ಇವಾಗ ರೈತರುಗಳು ಕೊಡಲೇಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು ರೈತ ಸಂಘದ.
ಕೂಡಲೇ ರೈತರಿಗೆ ಸೂಕ್ತ ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ರೈತರನ್ನು ರಕ್ಷಣೆ ಮಾಡಲೇಬೇಕು, ಮಾಡಲೇಬೇಕು. ಸೂಕ್ತ 50,000 ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ರೈತರನ್ನು ರಕ್ಷಣೆ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ರೈತರ ಬೆಳೆಗಳಿಗೆ ಸೂಕ್ತ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.